ಅಂದವಾಗಿ ನಿಂತ ಯಾರಿವರು? ಸಮೂಹದಿ ನಿಂತ ಯಾರಿವರು? ಸೇನಾಧಿಪತಿ ಯೇಸುವಿನ ಯುದ್ಧ ಭೂಮಿಯಲ್ಲಿ ಅಂದವಾಗಿ ನಿಂತ ಯಾರಿವರು? ಅಂದವಾಗಿ ನಿಂತ ಯಾರಿವರು?
ಕರ್ತನಲ್ಲಿ ಪ್ರಿಯರೇ, ನಿಮ್ಮೆಲ್ಲರಿಗೂ ಮುಂಜಾನೆಯ ಶುಭವಂದನೆಗಳು. ಈ ದಿನ ವಿಶ್ವವಾಣಿ ಪ್ರಸ್ತುತಪಡಿಸುವ ನಿನ್ನ ದಾರಿಗೆ ಬೆಳಕು ಎಂಬ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೇವೆ.
ಒಂದು ತಾಲಾಂತೋ, ಎರಡು ತಾಲಾಂತೋ, ಐದು ತಾಲಾಂತೋ ಉಪಯೋಗಿಸಿದವರು ಕಿರಿಯದಾದರು ಹಿರಿಯದಾದರು ಕೊಟ್ಟ ಸೇವೆ ಮುಗಿಸಿದವರು ಅಂದವಾಗಿ ನಿಂತ ಯಾರಿವರು? ಸಮೂಹದಿ ನಿಂತ ಯಾರಿವರು? ಸೇನಾಧಿಪತಿ ಯೇಸುವಿನ ಯುದ್ಧ ಭೂಮಿಯಲ್ಲಿ ಅಂದವಾಗಿ ನಿಂತ ಯಾರಿವರು? ಅಂದವಾಗಿ ನಿಂತ ಯಾರಿವರು? ಒಂಟಿಗನಾಗಿಯೋ ದರಿದ್ರನಾಗಿಯೋ ಲಾಜರನಂತೆ ನಿಂತವರು, ಬೇಡಿದರು ಭುಜಿಸಿದರು, ನಂಬಿಕೆಯ ಕಾಯ್ದವರು ಅಂದವಾಗಿ ನಿಂತ ಯಾರಿವರು? ಸಮೂಹದಿ ನಿಂತ ಯಾರಿವರು? ಸೇನಾಧಿಪತಿ ಯೇಸುವಿನ ಯುದ್ಧ ಭೂಮಿಯಲ್ಲಿ ಅಂದವಾಗಿ ನಿಂತ ಯಾರಿವರು?
ಅಂದವಾಗಿ ನಿಂತ ಯಾರಿವರು?
ಇಂದಿನ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ದೈವವಾಕ್ಯ ಪ್ರಕಟಣೆಯ ಗ್ರಂಥ ಏಳನೇ ಅಧ್ಯಾಯ ಒಂಬತ್ತನೆಯ ವಚನ. ಇವುಗಳಾದ ಮೇಲೆ ಇಗೋ, ಯಾರಿಂದಲೂ ಎಣಿಸಲಾಗದಂತಹ ಮಹಾಸಮೂಹವು ಸಿಂಹಾಸನದ ಮುಂದೆಯೂ ಯಜ್ಞದ ಕುರಿಯಾದಾತನ ಮುಂದೆಯೂ ನಿಂತಿರುವುದನ್ನು ಕಂಡೆನು. ಅವರು ಸಕಲ ಜನಾಂಗ ಕುಲ ಪ್ರಜೆಗಳವರೂ ಸಕಲ ಭಾಷೆಗಳನ್ನಾಡುವವರೂ ಆಗಿದ್ದರು. ಅವರು ಬಿಳಿ ನಿಲುವಂಗಿಗಳನ್ನು ತೊಟ್ಟುಕೊಂಡು ತಮ್ಮ ಕೈಗಳಲ್ಲಿ ಖರ್ಜೂರದ ಗರಿಗಳನ್ನು ಹಿಡಿದುಕೊಂಡಿದ್ದರು ಎಂಬುವಂಥದ್ದು. ದೇವರು ಈ ವಾಕ್ಯ ಭಾಗವನ್ನು ಆಶೀರ್ವದಿಸಲಿ. ಆಮೇನ್.
ಯೆಹೋವ ನಿಸ್ಸಿಯಾಗಿದ್ದು ಅನುದಿನವೂ ನಮಗೆ ಜಯವನ್ನು ದಯಪಾಲಿಸುತ್ತಿರುವ ತಂದೆಯಾದ ದೇವರಿಗೆ ನಮ್ಮ ಕರ್ತನೂ ಒಡೆಯನೂ ಆಗಿರುವ ಯೇಸು ಕ್ರಿಸ್ತನ ಅತಿಶಯವಾದ ನಾಮದಲ್ಲಿ ಸ್ತೋತ್ರ ಕೊಂಡಾಟಗಳನ್ನು ಸಲ್ಲಿಸುತ್ತಾ ಈ ದಿನದ ವಾಕ್ಯ ಧ್ಯಾನಕ್ಕೆ ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ಪ್ರಿಯರೇ, ಈವರೆಗೂ ನೀತಿವಂತರು ಖರ್ಜೂರದ ಮರದಂತೆ ಬೆಳೆಯುವರು ಎಂಬ ವಾಕ್ಯದ ಮೇಲೆ ಧ್ಯಾನ ಮಾಡುತ್ತಾ ಖರ್ಜೂರದ ಮರಕ್ಕೆ ಇರುವ ಎರಡು ಗುಣಲಕ್ಷಣಗಳ ಕುರಿತು ಆಲೋಚನೆ ಮಾಡುತ್ತಾ ಬಂದಿದ್ದೇವೆ. ಈ ದಿನ ಮೂರನೇ ಗುಣಲಕ್ಷಣದ ಕುರಿತು ಆಲೋಚನೆ ಮಾಡುತ್ತಾ ಮುಂದೆ ಸಾಗೋಣ. ಖರ್ಜೂರದ ಮರಕ್ಕಿರುವ ಮೂರನೇ ಗುಣಲಕ್ಷಣ ಯಾವುದೆಂದರೆ, ಈ ಖರ್ಜೂರದ ಮರ ತನ್ನ ಬೆಳವಣಿಗೆಗೆ ಅಡ್ಡಿಯನ್ನುಂಟು ಮಾಡುವ ಎಲ್ಲ ತಡೆಗಳನ್ನು ಭೇದಿಸಿ ಆಕಾಶದೆತ್ತರಕ್ಕೆ ಬೆಳೆದು ನಿಲ್ಲುತ್ತದೆ. ಈ ಖರ್ಜೂರದ ಮರ ಜಯದ ಸಂಕೇತವಾಗಿ ದೇವರ ವಾಕ್ಯದಲ್ಲಿ ವಿವರಿಸಿರುವುದನ್ನು ಕಾಣುವವರಾಗಿದ್ದೇವೆ. ಪ್ರಿಯರೇ, ಈ ದಿನ ಓದಿರುವಂಥ ವಾಕ್ಯ ಭಾಗದಲ್ಲಿ ಯಾರಿಂದಲೂ ಎಣಿಸಲಾಗದಂಥ ಮಹಾಸಮೂಹವು ಸಿಂಹಾಸನದ ಮುಂದೆಯೂ ಯಜ್ಞದ ಕುರಿಯಾದಾತನ ಮುಂದೆಯೂ ಸಕಲ ಜನಾಂಗ ಕುಲ ಪ್ರಜೆಗಳವರು ಸಕಲ ಭಾಷೆಗಳನ್ನಾಡುವವರು ಬಿಳಿ ನಿಲುವಂಗಿಗಳನ್ನು ತೊಟ್ಟುಕೊಂಡು ತಮ್ಮ ಕೈಗಳಲ್ಲಿ ಖರ್ಜೂರದ ಗರಿಗಳನ್ನು ಹಿಡಿದುಕೊಂಡಿದ್ದರು ಎಂಬುದಾಗಿ ತಿಳಿಸಲಾಗಿದೆ. ಪ್ರಕಟಣೆ ಪುಸ್ತಕ ಏಳನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ಇವರು ಮಹಾಹಿಂಸೆಯನ್ನು ಅನುಭವಿಸಿ ಬಂದವರು, ಯಜ್ಞದ ಕುರಿಯಾದಾತನ ರಕ್ತದಲ್ಲಿ ತಮ್ಮ ನಿಲುವಂಗಿಗಳನ್ನು ತೊಳೆದುಕೊಂಡವರು ಎಂಬುದಾಗಿ ವಿವರಿಸಲಾಗಿದೆ. ಹೌದು, ಇವರೆಲ್ಲರೂ ಸಭೆ ಎತ್ತಲ್ಪಟ್ಟ ನಂತರ ಭೂಮಿಯ ಮೇಲೆ ಕ್ರಿಸ್ತ ವಿರೋಧಿಯ ಆಡಳಿತದ ಏಳು ವರ್ಷಗಳ ಸಂಕಟ ಕಾಲದಲ್ಲಿ ಭಯಂಕರವಾದ ಹಿಂಸೆಗಳಿಗೂ ಮಹಾ ಸಂಕಟಗಳಿಗೂ ಗುರಿಯಾಗಿ ಕ್ರಿಸ್ತ ವಿರೋಧಿಗೆ ಬಗ್ಗದೆ, ಅವನ ಹೆದರಿಕೆಗೆ ಜಗ್ಗದೆ, ಕ್ರಿಸ್ತ ವಿರೋಧಿಯ ಗುರುತಿನ ಅಂಕೆಯನ್ನು ತಮ್ಮ ದೇಹದ ಮೇಲೆ ಹಾಕಿಸಿಕೊಳ್ಳದೆ, ಕ್ರಿಸ್ತ ವಿರೋಧಿಯ ವಿಗ್ರಹಕ್ಕೆ ಅಡ್ಡ ಬೀಳದೆ, ಯೇಸುವನ್ನೇ ಕರ್ತನೆಂದು ಬಲವಾಗಿ ನಂಬಿ ಆತನನ್ನೇ ಸೇವಿಸುತ್ತಾ ಆತನಿಗಾಗಿ ಜೀವಿಸಿ ರಕ್ತ ಸಾಕ್ಷಿಗಳಾಗಿ ಕೊಲ್ಲಲ್ಪಟ್ಟು ನಿತ್ಯತ್ವದಲ್ಲಿ ಪ್ರವೇಶಿಸಿದವರು. ಇವರು ಮಹಾಹಿಂಸೆಯನ್ನು ಗೆದ್ದು ಬಂದವರು. ಆದುದರಿಂದ ತನ್ನ ಬೆಳವಣಿಗೆಗೆ ಅಡ್ಡಿಯನ್ನುಂಟು ಮಾಡುವ ಎಲ್ಲ ಅಡೆತಡೆಗಳನ್ನು ಭೇದಿಸಿ ಆಕಾಶದೆತ್ತರಕ್ಕೆ ಬೆಳೆದು ನಿಲ್ಲುವ ಜಯದ ಸಂಕೇತವಾಗಿರುವ ಖರ್ಜೂರದ ಮರದ ಕೊಂಬೆಗಳನ್ನು ತಮ್ಮ ಕೈಗಳಲ್ಲಿ ಹಿಡಿದುಕೊಂಡಿರುವರು.
ಪ್ರಿಯರೇ, ಯಾವ ರೀತಿಯಾಗಿ ಖರ್ಜೂರದ ಮರ ತನ್ನ ಬೆಳವಣಿಗೆಗೆ ಅಡ್ಡಿಯನ್ನುಂಟು ಮಾಡುವ ಎಲ್ಲ ತಡೆಗಳನ್ನು ಭೇದಿಸಿ ಆಕಾಶದೆತ್ತರಕ್ಕೆ ಬೆಳೆದು ನಿಲ್ಲುತ್ತದೆಯೋ, ಅದೇ ರೀತಿಯಾಗಿ ನೀತಿವಂತರು ಎಂಬುದಾಗಿ ಹೆಸರುಗೊಂಡಿರುವಂಥ ನಾವು ಕೂಡ, ಖರ್ಜೂರದ ಮರಕ್ಕೆ ಹೋಲಿಸಲ್ಪಟ್ಟಂತ ದೇವರ ಮಕ್ಕಳಾದಂಥ ನಾವು ಕೂಡ ನಮ್ಮ ಆತ್ಮಿಕ ಜೀವಿತದಲ್ಲಿ ಬೆಳವಣಿಗೆಗೆ ಅಡ್ಡಿಯನ್ನುಂಟು ಮಾಡುವ ಎಲ್ಲ ತಡೆಗಳನ್ನು ಭೇದಿಸಿಕೊಂಡು ನಮಗೆ ಅಭ್ಯಂತರಪಡಿಸುವ ಎಲ್ಲ ಭಾರಗಳನ್ನು, ಹತ್ತಿಕೊಳ್ಳುವ ಪಾಪಗಳನ್ನು ನಾವು ಸಹ ತೆಗೆದಿಟ್ಟು ಆತ್ಮಿಕ ಜೀವಿತದಲ್ಲಿ ಆಕಾಶದೆತ್ತರಕ್ಕೆ ಬೆಳೆದು ನಿಂತು ನಿತ್ಯತ್ವದಲ್ಲಿ ಪ್ರವೇಶಿಸಬೇಕು ಎಂಬುದಾಗಿ ನಮ್ಮ ಕರ್ತನಾದ ದೇವರು ಬಯಸುವಾತನಾಗಿದ್ದಾನೆ. ಪ್ರಿಯರೇ, ನಮ್ಮ ಆತ್ಮಿಕ ಬೆಳವಣಿಗೆಗೆ ಮುಖ್ಯವಾಗಿ ನಾಲ್ಕು ಸಂಗತಿಗಳು ಅಡ್ಡಿಯನ್ನುಂಟು ಮಾಡುತ್ತವೆ. ಮೊದಲನೇದಾಗಿ ನಮ್ಮ ವಿರೋಧಿಯಾಗಿರುವಂಥ ಸೈತಾನನು, ಎರಡನೇದಾಗಿ ನಮ್ಮ ಶರೀರ, ಮೂರನೇದಾಗಿ ಪ್ರಾಪಂಚಿಕ ಚಿಂತೆಗಳು ಮತ್ತು ನಾಲ್ಕನೇದಾಗಿ ನಮ್ಮ ಜೀವಿತದಲ್ಲಿ ಎದುರಾಗುವ ಶ್ರಮೆ ಸಂಕಟಗಳು. ಆದುದರಿಂದ ಅನುದಿನವೂ ನಮ್ಮ ಆತ್ಮಿಕ ಬೆಳವಣಿಗೆಗೆ ಅಡ್ಡಿಯನ್ನುಂಟು ಮಾಡುವ ಈ ನಾಲ್ಕು ಸಂಗತಿಗಳನ್ನು, ಈ ನಾಲ್ಕು ತಡೆಗಳನ್ನು ನಾವು ಕೂಡ ಎದುರಿಸಿ ಅವುಗಳನ್ನು ಭೇದಿಸಿ ನಿತ್ಯತ್ವ ಸೇರುವವರೆಗೂ ಆತ್ಮಿಕ ಜೀವಿತದಲ್ಲಿ ಎತ್ತರ ಎತ್ತರಕ್ಕೆ ಬೆಳೆಯುತ್ತಾ ಮುಂದೆ ಸಾಗುವಂತವರಾಗೋಣ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂಥ ನಮ್ಮ ಪರಲೋಕದ ಸರ್ವಶಕ್ತನಾದ ತಂದೆಯಾದ ದೇವರೇ, ಈ ಸುಂದರವಾದಂಥ ಹೊಸ ದಿನಕ್ಕಾಗಿ, ಈ ಮುಂಜಾವಿನ ಸಂದರ್ಭಕ್ಕಾಗಿ ನಾವು ನಿಮ್ಮನ್ನು ಸ್ತುತಿಸಿ ಕೊಂಡಾಡುತ್ತೇವೆ. ನಿಮ್ಮ ನಾಮಕ್ಕೆ ಯೋಗ್ಯವಾದಂಥ ಘನತೆಯನ್ನು ಸಲ್ಲಿಸುತ್ತೇವೆ. ಕರ್ತನೆ, ಯಾವ ರೀತಿಯಾಗಿ ಖರ್ಜೂರದ ಮರ ತನ್ನ ಬೆಳವಣಿಗೆಗೆ ಅಡ್ಡಿಯನ್ನುಂಟು ಮಾಡುವ ಎಲ್ಲ ತಡೆಗಳನ್ನು ಭೇದಿಸಿ ಆಕಾಶದೆತ್ತರಕ್ಕೆ ಬೆಳೆದು ನಿಲ್ಲುತ್ತದೆಯೋ, ಅದೇ ರೀತಿಯಾಗಿ ನಮ್ಮ ಆತ್ಮಿಕ ಜೀವಿತದಲ್ಲಿ ನಮ್ಮ ಬೆಳವಣಿಗೆಗೆ ಅಡ್ಡಿಯನ್ನುಂಟು ಮಾಡುವಂಥ ಎಲ್ಲ ತಡೆಗಳನ್ನು ನಾವು ಕೂಡ ಎದುರಿಸಿ, ಭೇದಿಸಿ, ಜಯಿಸಿ ಆಕಾಶದೆತ್ತರಕ್ಕೆ ಬೆಳೆದು ನಿಲ್ಲಲಿಕ್ಕಾಗುವಂತೆ ನಿನ್ನ ಪರಿಪೂರ್ಣತೆ ಎಂಬ ಪ್ರಮಾಣವನ್ನು ಮುಟ್ಟುವವರೆಗೂ ಆತ್ಮಿಕ ಜೀವಿತದಲ್ಲಿ ಬೆಳೆಯುವಂಥ ಕೃಪೆಯನ್ನು ದಯಪಾಲಿಸು ಎಂಬುದಾಗಿ ಪ್ರಾರ್ಥಿಸುತ್ತೇವೆ. ಕರ್ತನೆ, ಈ ದಿನ ಈ ವಾಕ್ಯಗಳನ್ನು ಕೇಳಿಸಿಕೊಳ್ತಿರುವಂಥ ಪ್ರಿಯರೆಲ್ಲರನ್ನ ಆಶೀರ್ವಾದ ಮಾಡು. ಚಿಂತೆಯಲ್ಲಿರುವಂಥವರಿಗೆ ಸಮಾಧಾನವನ್ನ, ದುಃಖದಲ್ಲಿರುವಂಥವರಿಗೆ ಸಂತೋಷವನ್ನ, ರೋಗದಲ್ಲಿರುವಂಥವರಿಗೆ ಆರೋಗ್ಯವನ್ನ, ನಿರಾಶೆಯಲ್ಲಿರುವಂಥವರಿಗೆ ನಿರೀಕ್ಷೆಯನ್ನು ದಯಪಾಲಿಸಿಕೊಡು. ಕರ್ತನೆ, ಈ ದಿನ ಜನ್ಮದಿನಗಳನ್ನ, ವಿವಾಹ ವಾರ್ಷಿಕೋತ್ಸವ ದಿನಗಳನ್ನು ಕಂಡಂತ ಪ್ರಿಯರನ್ನು ಕೂಡ ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡುತ್ತೇವೆ. ಈ ಹೊಸ ವರ್ಷ ಅವರ ಬಾಳಿನಲ್ಲಿ ಹೊಸ ಆಶೀರ್ವಾದಗಳನ್ನ ತಂದುಕೊಡಲಿ. ಈ ದಿನದ ನಮ್ಮ ಸೇವಾ ಕಾರ್ಯಗಳು, ನಮ್ಮ ಸೇವಾ ಪ್ರಯಾಣಗಳು, ನಮ್ಮ ಉದ್ದೇಶ ಆಲೋಚನೆಗಳು ಎಲ್ಲವುಗಳನ್ನು ಕೂಡ ಆಶೀರ್ವದಿಸಿ ನಿನ್ನ ಚಿತ್ತಾನುಸಾರವಾಗಿ ಈ ದಿನ ನಮ್ಮನ್ನು ಮುನ್ನಡೆಸು. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಕರ್ತನೇ, ಆಮೇನ್.
ಒಂದೇ ಒಂದು ನನ್ನ ಬಯಕೆ, ಅಂದದಿ ನಿಂತವರ ಸಾಲಿನೋಳು ಒಂದು ದಿನ ನಾನಿಲ್ಲಲು ಯೇಸುದೇವ ದಾರಿ ತೋರಿಸು. ಅಂದವಾಗಿ ನಿಂತ ಯಾರಿವರು? ಸಮೂಹದಿ.
ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ಪ್ರಾರ್ಥನಾ ಮನವಿಗಳಿಗಾಗಿ ಪ್ರಾರ್ಥಿಸಲು ವಿಶ್ವವಾಣಿ ಟೋಲ್ ಫ್ರೀ ಸಂಖ್ಯೆ ಒಂದು ಎಂಟು ಸೊನ್ನೆ ಸೊನ್ನೆ ಎರಡು ಏಳು ಸೊನ್ನೆ ಸೊನ್ನೆ ಮೂರು ಮೂರು ಮೂರಕ್ಕೆ ಕರೆ ಮಾಡಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.